ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಫೆಬ್ರವರಿ 14ರಂದು ಪ್ರಧಾನಿ Narendra Modi ಅವರು UAEಗೆ ಭೇಟಿಯನ್ನು ನೀಡಿದ್ರು. ಬೋಚಾಸನವಾರಿ ಅಕ್ಷರ ಪುರುಷೋತ್ತಮ ಸ್ವಾಮಿ ನಾರಾಯಣ ಸಂಸ್ಥಾ ಅಂದ್ರೆ BAPS ದೇವಾಲಯವನ್ನ ಅವತ್ತು ಪ್ರಧಾನಿ Narendra Modi ಅವರು ಉದ್ಘಾಟನೆಯನ್ನ ಮಾಡಿದ್ರು. UAEನಲ್ಲಿ ನಿರ್ಮಾಣವಾದಂತಹ ಮೊದಲ ಹಿಂದೂ ದೇವಸ್ಥಾನ ಇದು ಅಂತ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವು ಕೂಡ ಹೇಳ್ಕೊಂಡಿತ್ತು. ಅಷ್ಟಕ್ಕೂ ಮೊದಲು ಈ ಸಂದೇಶವನ್ನ ಕೇಂದ್ರ ಸಂಸ್ಕೃತಿ ಸಚಿವಾಲಯವು ತನ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿತ್ತು. ನಂತರದಲ್ಲಿ ಕೇಂದ್ರ ಸರ್ಕಾರದ ಹಲವು ಸಚಿವರುಗಳು ಇದೇ ಮಾಹಿತಿಯನ್ನ ತಮ್ಮ ತಮ್ಮ ಎಕ್ಸ್ ಖಾತೆಗಳಲ್ಲಿ ಹಂಚಿಕೊಂಡಿದ್ರು. ಭಾರತದ ಹಲವು ಮಾಧ್ಯಮ ಸಂಸ್ಥೆಗಳಾದಂತಹ PTI, Hindustan times ಸೇರಿದ ಹಾಗೆ ವಿವಿಧ ಮಾಧ್ಯಮಗಳು ಕೂಡ ಇದೇ ಮಾಹಿತಿಯನ್ನ ಹಂಚಿಕೊಂಡಿದ್ವು. ಮೈ ಗವರ್ಮೆಂಟ್ ವೇದಿಕೆಯಲ್ಲೂ ಕೂಡ ಈ ಮಾಹಿತಿಯನ್ನೇ ಹಂಚಿಕೊಳ್ಳಲಾಗಿದೆ. ಆದ್ರೆ ಈ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಿದಾಗ ಅಸಲಿ ಮಾಹಿತಿ ಹೊರಬಿದ್ದಿದೆ. BAPS ದೇವಾಲಯಕ್ಕೂ ಮುನ್ನ UAEನಲ್ಲಿ ಹಲವು ಹಿಂದೂ ದೇವಾಲಯಗಳು ನಿರ್ಮಾಣವಾಗಿದ್ವು. 1958ರಲ್ಲಿಯೇ UAEನಲ್ಲಿ ಕೃಷ್ಣ ದೇವಾಲಯವನ್ನ ನಿರ್ಮಾಣ ಮಾಡಲಾಗಿತ್ತು. Sheikh Rashid bin Saeed Al Maktoum ಎಂಬುವವರು ಮಸೀದಿ ಪಕ್ಕದಲ್ಲಿ ಕೃಷ್ಣ ಮಂದಿರವನ್ನು ನಿರ್ಮಾಣ ಮಾಡಲು ಭೂಮಿಯನ್ನ ನೀಡಿದ್ರು. 1997ರಲ್ಲಿ ಈ ದೇವಾಲಯವನ್ನ ನವೀಕರಿಸಲಾಗಿತ್ತು. UAEನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವೆಬ್ಸೈಟ್ನಲ್ಲಿಯೂ ಕೂಡ ಕೃಷ್ಣ ದೇವಾಲಯದ ವಿವರಗಳು ಇವೆ. BAPS ದೇವಾಲಯದವರಿಗೆ ಈ ಕುರಿತು ಕ್ವಿಂಟ್ ಮೇಲ್ ಮಾಡಿ ಪ್ರಶ್ನೆಯನ್ನ ಮಾಡಿದೆ. ಅದಕ್ಕೆ ಸ್ವತಃ BAPS ಅವರು ಕೂಡ UAEನಲ್ಲಿ ನಿರ್ಮಾಣವಾದಂತಹ ಮೊದಲ ದೇವಸ್ಥಾನ ಇದಲ್ಲ ಎಂಬ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಆದ್ದರಿಂದ UAEನಲ್ಲಿ BAPS ದೇವಾಲಯವು ಮೊದಲು ನಿರ್ಮಾಣಗೊಂಡಂತಹ ಹಿಂದೂ ದೇವಾಲಯವಲ್ಲ ಎಂಬುದು ಸಾಬೀತಾಗಿದೆ ಮತ್ತು ಕೇಂದ್ರ ಸರ್ಕಾರವೇ ಈ ಕುರಿತು ಸುಳ್ಳು ಹೇಳಿರುವುದು ಕೂಡ ಜಗಜ್ಜಾಹೀರಾಗಿದೆ.